Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ಕರೆಂಟ್ ಫೀಲಿಂಗ್ಸ್ ಏನಿದೆ ಪ್ರೀತಿಯಲ್ಲಿ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗತ್ತೆ. ಎಂಟನೇ ತಾರೀಕು ಅಕ್ಟೋಬರ್ ಇವತ್ತು ನಿಯಮ ಕ್ರಿಸ್ಟಲ್ಸಲ್ಲಿ ಲೈವ್ ಕ್ರಿಸ್ಟಲ್ ಸೇಲ್ ಮಾಡ್ತಾ ಇದ್ದೀನಿ ಸಂಜೆ ನಾಲ್ಕು ಮೂವತ್ತರಿಂದ ಐದು ಗಂಟೆ ಒಳಗಡೆ. ಇಲ್ಲಿ ನಿಮಗೆ ಬೆಸ್ಟ್ ಕ್ವಾಲಿಟಿ ಕ್ರಿಸ್ಟಲ್ಸ್ ಮತ್ತು ರಿಯಾಯಿತಿ ದರದಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಬೇಕಾದವರು ಲೈವ್ಗೆ ಜಾಯಿನ್ ಆಗಬಹುದು, ಬೆಸ್ಟ್ ಕ್ರಿಸ್ಟಲ್ಸ್ನ ನೀವು ಪರ್ಚೇಸ್ ಮಾಡಬಹುದು. ಈ ಒಂದು ಚಾನಲ್ನ ನಾನು ಓನ್ಲಿ ಫಾರ್ ಕ್ರಿಸ್ಟಲ್ಸ್ಗೆ ಅಂತಲೇ ನಾನು ಕ್ರಿಯೇಟ್ ಮಾಡಿರುವಂಥದ್ದು. ತುಂಬ ಜನ ಎಂಕ್ವೈರೀಸ್ ಮಾಡ್ತಾ ಇರ್ತೀರ ಕ್ರಿಸ್ಟಲ್ಸ್ ಬಗ್ಗೆ, ಬ್ರಾಸ್ಲೆಟ್ಸ್ ಬಗ್ಗೆ. So almost fifteen days once ನಾನು ಲೈವ್ ಸೇಲ್ ಮಾಡ್ತಾನೆ ಇರ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ನಾನು ಆ ಒಂದು ಚಾನಲ್ನ ಲಿಂಕ್ನ ಮೆನ್ಷನ್ ಮಾಡಿರ್ತೀನಿ. ಅದನ್ನು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೊ that ಮುಂದಿನ ದಿನಗಳಲ್ಲೂ ನೀವು ಲೈವ್ನ ಮಿಸ್ ಮಾಡಿಕೊಳ್ಳದೆ ನಿಮಗೆ ಬೇಕಾದಂಥ ಕ್ರಿಸ್ಟಲ್ಸ್ನ ಅಲ್ಲಿ ಪರ್ಚೇಸ್ ಮಾಡಬಹುದು. Okay, coming to the point. ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ, ಅವರನ್ನು ನೆನಪಿಸ್ಕೊಳ್ಳಿ, ಅವರ ಹೆಸರನ್ನಾದರೂ ಮೂರು ಸತಿ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Universe, angels, ನನ್ನ ವೀವರ್ಸ್ಗಾಗಿ ಅವರ ಪರ್ಸನ್ ಕರೆಂಟ್ ಫೀಲಿಂಗ್ಸ್ ಏನಿದೆ? Hanged Man, Hierophant, Page of Pentacles, the Fool, wow, and Seven of Swords.
Six of Swords, Ace of Pentacles, bottom of the deck. So ನಿಮ್ಮ ಪರ್ಸನ್ ಕರೆಂಟ್ ಫೀಲಿಂಗ್ಸ್ ಬಗ್ಗೆ ನಾನು ಮಾತಾಡಬೇಕು ಅಂದರೆ, ಈ ಒಂದು ವ್ಯಕ್ತಿ ತುಂಬಾ ಪ್ರೀತಿಯಲ್ಲಿ ಎಂಥೂಸಿಯಾಸಮ್ ಆಗಿರುವಂಥವ್ರು, ಜಾಲಿಯಾಗಿ ಇರುವಂಥವ್ರು, ಪ್ರೀತಿನ ಎಕ್ಸ್ಪ್ರೆಸ್ ಮಾಡುವಂಥ ವ್ಯಕ್ತಿ. ಈ ಪ್ರೀತಿಯಲ್ಲಿ ಈ ವ್ಯಕ್ತಿ ಗಿಫ್ಟ್ನ ಕೊಡುವಂಥದ್ದು, ಸರ್ಪ್ರೈಸಸ್ನ ಕೊಡೋದನ್ನು ಇಷ್ಟಪಡುವಂಥ ವ್ಯಕ್ತಿ. ಈ ವ್ಯಕ್ತಿಗೆ ನಿಮ್ಮ ಪರಿಚಯ ಆದಾಗ ಅಥವಾ ನೀವು ಅವರ ಜೀವನದಲ್ಲಿ ಬಂದಾಗಿನಿಂದ ಸಾಕಷ್ಟು ಹಣಕಾಸಿನ ಬದಲಾವಣೆಗಳು ಅವರ ಜೀವನದಲ್ಲಿ ಆಗಿದೆ. ಅದರ ಬಗ್ಗೆ ಅವ್ರು ನಿಮ್ಮ ಹತ್ರ ಶೇರ್ ಸಹ ಮಾಡಿದ್ದಾರೆ. ನೀವು ಅವರಿಗೆ ಒಂದು ರೀತಿ ಲಕ್ಕಿ ಅನ್ನೋದು ಅವರ ಮನಸ್ಸಲ್ಲಿ ಕೂತಿದೆ. ಅವರಿಗೆ ನಿಮ್ಮ ಪ್ರೀತಿಯಿಂದ ಸಾಕಷ್ಟು ಬದಲಾವಣೆಗಳು ಬರೋ ಹಾಗೆ ಆಗಿದೆ. ಅದರಿಂದ ಅವರು ನಿಮ್ಮನ್ನು ಒಂದು ಲಕ್ಕಿ ಚಾಮ್ ಅಂತಲೂ ಸಹ ಯೋಚನೆ ಮಾಡ್ತಾ ಇದ್ದಾರೆ. ಅವರ ಜೀವನದಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ವ್ಯಕ್ತಿಗಳನ್ನು ಕಳ್ಕೊಂಡಿದ್ರು. ಆ ವ್ಯಕ್ತಿಯ ಪ್ರೀತಿ, ಆ ವ್ಯಕ್ತಿಯ ಸಂಬಂಧ, ಆ ವ್ಯಕ್ತಿಯ ಕಲ್ಪನೆ ನಿಮ್ಮ ಪ್ರೀತಿ ಅದನ್ನು ಫುಲ್ಫಿಲ್ ಮಾಡಿದೆ ಅಂತಲೂ ಅವರು ಹೇಳ್ಕೊಂಡಿದ್ದಾರೆ. ಮೇನ್ಲಿ ಅವರ ಫಾದರ್ ಮದರ್ನ ಅವರು ಕಳ್ಕೊಂಡಿದ್ರೆ ಅಥವಾ ಲವ್ಡ್ ಒನ್ಸ್ನ ಅವರು ಕಳ್ಕೊಂಡಿದ್ರೆ ಅವರ ಪ್ರೀತಿ ನಿಮ್ಮಿಂದ ಸಿಕ್ಕಿದೆ ಅಂತಲೂ ಅವರು ಶೇರ್ ಮಾಡಿಕೊಂಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಅವರಿಗೆ ಪ್ರಾಬ್ಲಮ್ ಅನ್ನೋದಕ್ಕಿಂತ ಅವರ ಫ್ಯಾಮಿಲಿ ಪ್ರಾಬ್ಲಮ್ಸ್ ಜಾಸ್ತಿ ಆಗಿದೆ. ಪರ್ಸ್ನಲ್ ಪ್ರಾಬ್ಲಮ್ಸ್ ಜೊತೆಗೆ ಫ್ಯಾಮಿಲಿ ಪ್ರಾಬ್ಲಮ್ಸ್. ಮೇ ಬಿ ಇಲ್ಲಿ ಮ್ಯಾರಿಡ್ ಪರ್ಸನ್ ಈ ವ್ಯಕ್ತಿ ಆಗಿದ್ದರೆ ಖಂಡಿತ ಅವರ ಮನೇಲಿರುವಂಥ ಮಗು ಅಥವಾ ಈಗ ಅಷ್ಟೇ ರೀಸೆಂಟಾಗಿ ಆಗಿರುವಂಥ ಮಗು ಅವರ ಗಮನನ ಸೆಳೀತಾ ಇರುವಂಥದ್ದಾಗಿದೆ. ಇಲ್ಲ ಅವರು ಸಿಂಗಲ್ ಇದ್ದಾರೆ ಅಂದರೆ ಆ ವ್ಯಕ್ತಿ, ಆ ವೈಫ್ ಅಥವಾ ತಾಯಿ ಇಲ್ಲಿ ಹುಷಾರಿಲ್ಲದೆ ಇರುವಂಥದ್ದು, ಸಮ್ ಸರ್ಜರೀಸ್ ಆಗಿರುವಂಥದ್ದು, ಸಮ್ ಪ್ರಾಬ್ಲಮ್ಸ್ನ ಆ ಫ್ಯಾಮಿಲಿ ಫೇಸ್ ಮಾಡ್ತಾ ಇರೋದ್ರಿಂದ ಈ ವ್ಯಕ್ತಿ ಸಂಪೂರ್ಣವಾಗಿ ಅವರ ಗಮನನ ಅಲ್ಲಿಗೆ ಹರಿಸ್ತಾ ಇದ್ದಾರೆ. ಅದರಿಂದ ನಿಮ್ಗೆ ಅನ್ನಿಸ್ತಾ ಇರುವಂಥದ್ದು ಈ ವ್ಯಕ್ತಿ ಅವರ ಫ್ಯಾಮಿಲಿಗೋಸ್ಕರ ನನ್ನನ್ನು ಇಗ್ನೋರ್ ಮಾಡ್ತಾ ಇದ್ದಾರೆ, ಮುಂಚೆ ಇದ್ದಂತಹ ಕಾಳಜಿ ಇವಾಗಿಲ್ವೇನೋ, ಈ ರೀತಿ ನೀವು ನೆಗೆಟಿವ್ ಯೋಚನೆ ಮಾಡ್ತಿರೋದು ಇದೆ. ಎಸ್, ಈ ವ್ಯಕ್ತಿ ಎಲ್ಲ ಸಿಚುವೇಶನ್ಸ್ನು ಹ್ಯಾಂಡಲ್ ಮಾಡಬೇಕು, ಬ್ಯಾಲೆನ್ಸ್ ಮಾಡಬೇಕು ಅನ್ನೋದನ್ನು ಟ್ರೈ ಮಾಡ್ತಾ ಇದ್ದಾರೆ. Because ನಾನು ಹೇಳ್ದಂಗೆ ಅವರು ತುಂಬ ಜಾಲಿ ಪರ್ಸನ್, ತುಂಬ ಟಾಕಿಟಿವ್, ತುಂಬ ಕ್ರಿಯೇಟಿವ್ ಪರ್ಸನ್, ಅವರ ಪ್ರೀತಿನ ತುಂಬ ಭಕ್ತಿಯಿಂದ ನೋಡುವಂಥವ್ರು. ಬಟ್ ಈ ಸಮಯದಲ್ಲಿ ಅವ್ರಿಗೆ ಕಂಪ್ಲೀಟ್ಲಿ ಮ್ಯಾನೇಜ್ ಮಾಡೋಕ್ಕಾಗ್ತಿಲ್ಲ, ಬ್ಯಾಲೆನ್ಸ್ ಮಾಡೋಕ್ಕಾಗ್ತಿಲ್ಲ. ಮೇ ಬಿ ಅವರಿಗೂ ಹೆಲ್ತ್ ಇಶ್ಯೂಸ್ ಆಗಿರಬಹುದು. ಅವ್ರು ನಿಮ್ಮ ಹತ್ರ ಇದ್ರ ಬಗ್ಗೆ ಶೇರ್ ಸಹ ಮಾಡಿರಬಹುದು. ಇದ್ರ ಬಗ್ಗೆನೇ ಅವರು ಸ್ವಲ್ಪ ರೆಸ್ಟ್ ಅಂತ ಹೇಳಬಹುದು, ಆ ರೀತಿನೂ ಇದೆ.
ಮೇ ಬಿ ಅವರು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ರೀಸೆಂಟಾಗಿ ಯಾವುದಾದ್ರೂ ದೇವಸ್ಥಾನಗಳಿಗೆ ವಿಸಿಟ್ ಮಾಡಿರಬಹುದು. ಆ ಫೋಟೋನ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಅವರ ವಾಟ್ಸಪ್ಪಲ್ಲಿ ಹಾಕ್ಕೊಂಡಿರೋದನ್ನು ನೀವು ನೋಡಿರಬಹುದು. ಆ ಸ್ಟೇಟಸ್ ನೋಡಿದಾಗಿಂದನೂ ನಿಮಗೊಂಥರ ಬೇಜಾರು ಅಥವಾ ಸಮಾಧಾನ ಇಲ್ಲ. ಯಾಕೆ ಇವ್ರು ಈ ಥರ ಮಾಡ್ತಿದ್ದಾರೆ, ಆ ಫ್ಯಾಮಿಲಿ ಜೊತೆ ಚೆನ್ನಾಗಿದ್ದಾರೆ, ಅವ್ರ ಜೊತೆಗೆ ಎಲ್ಲ ಒಳ್ಳೆಯ ಸಮಯನ ಸ್ಪೆಂಡ್ ಮಾಡ್ತಾ ಇದ್ದಾರೆ, ನನಗೆ ಅಂತ ಯಾಕೆ ಇವರು ಸಮಯ ಕೊಡ್ತಾ ಇಲ್ಲ ಅನ್ನುವಂಥ ಗೊಂದಲ ನಿಮಗೆ ಶುರುವಾಗಿದೆ. ಇತ್ತೀಚೆಗೆ ಈ ಪ್ರೀತಿ ಬಗ್ಗೆ ತುಂಬ ಭಯ ಶುರುವಾಗಿದೆ. ಈ ಪ್ರೀತಿ ನಿಜವಾಗ್ಲೂ ನನ್ನ ಜೊತೆಗೆ ಉಳಿಯತ್ತಾ, ನಿಜವಾಗ್ಲೂ ಇವರು ನನ್ನ ಮುಂಚೆ ಥರಾನೇ ರೆಸ್ಪೆಕ್ಟ್ಫುಲ್ಲಾಗಿ ನೋಡ್ಕೋತಾರಾ? ಮೇ ಬಿ ನೀವು ಅಥವಾ ನೀವಿಬ್ಬರೂ, ನೀವು ಅಥವಾ ಅವರು ಬಲವಂತವಾಗಿ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಅಲ್ಲಿ ಅಂದರೆ ಅರ್ಶಿನ ದಾರ ಕಟ್ಟಿರೋವಂಥದ್ದು, ಲೈಕ್ ತಾಳಿ ಕಟ್ಟಿದ್ದೀನಿ ಅನ್ನೋ ರೀತಿ, ಅಥವಾ ನೀ ನನ್ನ ಹೆಂಡತಿ ನೀ ನನ್ನ ಗಂಡ ಅನ್ನೋ ರೀತಿ, ಸಮ್ ಪ್ರಾಮಿಸಸ್, ದೇವಿಯ ಮುಂದೆ ಅವರು ಪ್ರಾಮಿಸಸ್ನ ಮಾಡಿರುವಂಥದ್ದು, ಈ ಪ್ರೀತಿನ ನಾನು ಕೊನೆವರೆಗೂ ಉಳಿಸ್ಕೋತೀನಿ ಅಂತ ಮಾತನ್ನು ಕೊಟ್ಟಿರುವಂಥದ್ದು, ಇದು ಎಲ್ಲದೂ ನಿಮ್ಮನ್ನು ಇತ್ತೀಚೆಗೆ ತುಂಬಾ ನಿದ್ದೆಗೆಡಿಸುವಂಥ ಮಾತುಗಳಾಗಿದೆ. ಈ ಮಾತನ್ನು ನೀವು ಅವ್ರಿಗೆ ಪದೇ ಪದೇ ಕೇಳ್ತಾ ಇದ್ದೀರಾ. ನೀವು ಆವತ್ತೂ ಈ ರೀತಿ ಪ್ರಾಮಿಸ್ ಮಾಡಿದ್ರಿ, is that true? ನೀವು ಅದನ್ನು ಉಳಿಸ್ಕೋತಾ ಇದ್ದೀರಾ ಅಥವಾ ಈ ಒಂದು ಜವಾಬ್ದಾರಿಯಿಂದ ನಿಮ್ಮನ್ನು ನೀವು ತಪ್ಪಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇದ್ದೀರಾ? ಯಾಕಂದರೆ ಇತ್ತೀಚೆಗೆ ಪ್ರೀತಿಯಲ್ಲಿ ನಿಮಗೆ ಕನ್ಫ್ಯೂಷನ್, ನಿದ್ದೆ ಬರ್ತಾ ಇಲ್ಲ, ಓವರ್ ಥಿಂಕ್ ಆಗ್ತಾ ಇದೆ. ಬದಲಿಗೆ ನೀವೇ ಜಾಸ್ತಿ ಪ್ರೀತಿಯಲ್ಲಿ ತ್ಯಾಗ ಮಾಡಿರೋದು, ನೀವೇ ಜಾಸ್ತಿ ಈ ಪ್ರೀತಿನ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇರೋದು. ಈ ವ್ಯಕ್ತಿಗೆ ಅನ್ಸತ್ತೆ ನೀವೊಬ್ಬರು ಅವ್ರ ಲೈಫಲ್ಲಿ ಇದ್ದರೆ ಎಲ್ಲದನ್ನೂ ನಾನು ಗೆಲ್ತೀನಿ ಅಂತ. ಆದರೆ ಅವ್ರು ನಿನಗೆ ಸಂಪೂರ್ಣ ಸಪೋರ್ಟ್ ಮಾಡಿಲ್ಲ ಅಂದರೆ, ನಿಮ್ಮನ್ನು ಅವರು ಮುಂಚೆ ಥರ ಟ್ರೀಟ್ ಮಾಡಿಲ್ಲ ಅಂದರೆ ನಿಮಗೆ ಆ ಒಂದು ಉತ್ಸಾಹ ಇಲ್ಲ. ಈ ಪ್ರೀತಿನ ಮತ್ತೆ ನಾನು ಶುರು ಮಾಡಿಸ್ಬೇಕು ಮುಂಚೆ ಥರನೇ ಅಂತಂದರೆ ಯಾಕೋ ಆ ಒಂದು ಇಂಟ್ರೆಸ್ಟ್ ನಿಮಗೆ ಬರ್ತಾ ಇಲ್ಲ. ರೊಮ್ಯಾಂಟಿಕ್ ಏಂಜಲ್ಸ್ ಏನು ಹೇಳ್ತಾರೆ ಹಾಗಿದ್ರೆ ಈ ಪ್ರೀತಿ ಬಗ್ಗೆ? Free your self. ತುಂಬ ವಿಚಾರಗಳನ್ನು ನಿಮ್ಮ ಮೈಂಡಲ್ಲಿ ಇಟ್ಕೊಂಡು, ಇದ ಐದರ್ ಪಾಸಿಟಿವ್ ಆರ್ ನೆಗೆಟಿವ್, ಅದರಿಂದ ಯಾವುದೇ ಡಿಸಿಷನ್ಸ್ನ ತೆಗೆಯೋದಕ್ಕಾಗೋದಿಲ್ಲ. ಹಾಗಾಗಿ ಫ್ರೀ your self. ನೀವು ಯಾವಾಗ ಫ್ರೀ ಮೈಂಡಾಗಿ ಥಿಂಕ್ ಮಾಡ್ತೀರೋ ಆವಾಗ ಮಾತ್ರ ಅದರಲ್ಲೊಂದು ಸೊಲ್ಯೂಷನ್ ಸಿಗೋದಕ್ಕೆ ಸಾಧ್ಯ.
Keep an open mind. ಕೆಲವೊಂದು ಸತಿ ನಿಮಗೆ ಥರ್ಡ್ ಪಾರ್ಟಿ ಬಗ್ಗೆ ಕೋಪ ಬರುವಂಥದ್ದು, ನಾನಿಲ್ಲಿ ಹೇಳಿದೆ ಒಂದು ಚೈಲ್ಡಿಂದ ಅವರು ಡಿಸ್ಟ್ರಾಕ್ಟ್ ಆಗಿದ್ದಾರೆ ಅಂತ, ಅಥವಾ ಥರ್ಡ್ ಪಾರ್ಟಿಯಲ್ಲಿ ಅವ್ರ ಜೊತೆಗೆ ತುಂಬ ಚೆನ್ನಾಗಿದ್ದಾರೋ ಅನ್ನುವಂಥ ಟೆನ್ಷನ್ ಆಗುವಂಥದ್ದು ಇದೆ. Keep an open mind, because ಇದೆಲ್ಲ ವಿಷಯ ಗೊತ್ತಿದ್ದೂ ನೀವು ಅವರ ಪ್ರೀತಿಯಲ್ಲಿ ಇರುವಂಥದ್ದು, ಅವ್ರು ಯಾವುದನ್ನು ಹೈಡ್ ಮಾಡಿಲ್ಲ, ಬದಲಿಗೆ ನೀವು ಓವರ್ ಥಿಂಕ್ ಮಾಡ್ತಾ ಇದ್ದೀರಾ. ಫೈನಾನ್ಸ್ ಆ್ಯಂಡ್ ಕೆರಿಯರ್, ಆ ವ್ಯಕ್ತಿ ಸದ್ಯಕ್ಕೆ ಫೈನಾನ್ಸ್ ಮತ್ತು ಕೆರಿಯರ್ ಬಗ್ಗೆ ಅವರ ಗಮನನ ಹರಿಸ್ತಾ ಇದ್ದಾರೆ. ಹಾಗಾಗಿ ಅವರು ನಿಮಗೆ ಟೈಮ್ ಕೊಡೋದಕ್ಕಾಗ್ತಾ ಇಲ್ಲ. But past life relationship, wow, ನಿಮ್ಮಿಬ್ಬರದು past life relationship ಆಗಿರಬಹುದು. ಅದಕ್ಕಾಗಿಯೇ ಈ ಇನ್ಕಾರ್ನೇಷನಲ್ಲಿ ಒಬ್ರನ್ನೊಬ್ರು ಬಿಟ್ಟಿರೋಕ್ಕಾಗದೇ ಇರೋಷ್ಟು ಪ್ರೀತಿ ಮಾಡ್ತಾ ಇದ್ದೀರಾ. ಹಾಗಿದ್ರೆ ಕಮೆಂಟಲ್ಲಿ ತಿಳಿಸಿ ಪಾಸ್ಟ್ ಲೈಫ್ love story ಅಂತ. ನಾನು ತಿಳ್ಕೊಳ್ಳೋಕೆ ಇಷ್ಟಪಡ್ತೀನಿ ಎಷ್ಟು ಜನದ ಪ್ರೀತಿ ಪಾಸ್ಟ್ ಲೈಫಿಂದ ಬಂದಿರಬಹುದು ಅಂತ. ಸೊ ಈ ಒಂದು ರೀಡಿಂಗ್ ನಿಮಗೋಸ್ಕರ ಆಗಿತ್ತು. I hope ಇದರಿಂದ ನಿಮಗೆ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ದರೆ ಈ ಒಂದು ರೀಡಿಂಗ್ಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಾನು ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.